ಶರಣರನ್ನ ಅತ್ಯದ್ಭುತವಾಗಿ ಇಲ್ಲಿಂದ ಕುಂಭಮೇಳದೊಂದಿಗೆ ದೇವಿಯ ಊರಲ್ಲಿ ಗ್ರಾಮ ದೇವತೆಗಳ ಆಶೀರ್ವಾದವನ್ನು ಪಡೆದುಕೊಂಡು ಅದರಂತೆ.
ದಾನ ಮಾಡ್ತಾರೋ ಧರ್ಮ ಮಾಡ್ತಾರೋ, ದಾನ ಮಾಡ್ತಾರೋ ತುಡುಗು ಮಾಡ್ತಾರೋ ಹೇಳಿದ್ರಲ್ಲ ಅಪ್ಪಗಳಿಗೆ. ಇಲ್ಲಿಂದ ಹೋದವ್ರು ಯಾರು ಉಳಿಯಲ್ಲಪ್ಪ. ಇಲ್ಲಿಂದ ಈ ಸ್ಥಾನಿಗೆ ಒಯ್ದಿರ ಒಯ್ದ್ರೆ ಯಾರು ಉಳಿಯೋದಿಲ್ಲ ಅನ್ನೋಂಥ ಮಾತಾಡಿ ಹೇಳಿದ್ರು. ತಿಳ್ಕೊರಿ ಅಂತ ಹೇಳಿದ್ರು ಅವರು. ಈಗ ಮಗ ತುಳು ಮಾಡಿದ ತಾಯಿ ತಂದೆ ಹೊಡಿತಾರಿಲ್ಲ, ಹಂಗ ಕಾಲಾದ ಬಡಿಗೆ ಒಂದು ಮೌನೇಶ್ವಂದು, ಮೌನೇಶ್ವರನ ಕಾಲಾದ ಬಡಿಗೆ ಕಾಣಂಗಿಲ್ಲ ಕಣ್ಣಿಗೆ. ಮನುಷ್ಯ ಬಡ್ದು ಹೋದ್ರ ಸಿಗ್ತಾನ, ಹಿಡ್ಕೊಂತಾರ, ಅವನ್ ಯಾರು ಹಿಡಿತಾರ? ಅವ್ನ ಯಾರು ಹಿಡಿಯಕ್ಕಾಗತ್ತ? ಬಡ್ದು ಹೋಗ್ತಾರ, ಹಿಡಿಯಕ್ಕಾಗತ್ತ? ಇದು ಇಲ್ಲೇ ಅನುಷ್ಠಾನ ಪ್ರಾರಂಭ ಆದ್ಮೇಲೆ ಎಷ್ಟೋ ಪವಾಡ ಲೀಲೆಗಳಾದವು. ಗುಲಾಬ್ ಶರಣರು ಅನುಷ್ಠಾನ ಕುಂತ್ರು ನಮ್ಮ ಮಳೆ ನಮ್ಮ ಊರಿಗೆ ಮಳಿನ ಹೋತಂದ್ರೆ ಯಾರು ಅಂದಾಗ ಯಾರು? ಸೋಮೇಶ್ವರ ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವ. ಆಗ ಆ ಗುಳಪ್ಪ ಶರಣರಿಗೆ ಮನುಷ್ಯನಾಗ ಹೋಗ್ತಿತ್ತು, ಬೆಂಕಿ ಬೆಂಕಿ ಬಂತು. ಅಪ್ಪಪ್ಪ ಇರ್ಲಿ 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 ಇರ್ಲಿ, ಅದು ಶಾಂತ ಮೂರ್ತಿ ಅದ.
ಅವ ಹಂಗ ಅಂದಿದ್ದ ತಲೆ ತಗೊಂಡ್.
ಇಬ್ರು ತಾಯಿ ಮಗಳದವರು ಶರಣರು, ಅವರು ಶರಣರ ಸೇವನೆ ಮಾಡ್ತಿದ್ರು. ಎರಡು ತಿಂಗಳವರೆಗೂ ಎರಡು ಸೇವನೆ ಮಾಡ್ತಾರೆ. ಹೂಗಳನ್ನ ಪತ್ರಿಕೆ ತೆಗೆದುಕೊಂಡು ಶಾಂತಮ್ಮ ಮತ್ತು ಮಲ್ಲಮ್ಮ, ಮಲ್ಲಮ್ಮ ಅಂದ್ರ ಏನ್ ರೆಡ್ಡಿ ಮಲ್ಲಮ್ಮನ ಸ್ವರೂಪವಾಗಿ ಇರ್ಲಿ ಅಂತಕ್ಕಂಥ ಮಾತು. ಅವರು ದಿನಾಲು ಪೂಜೆಗೆ ಬಂದ್ರು. ಹೇಳಿದ್ರು ಅವರು, ಯವ್ವ ಮಳೆ ಹೋಗಿತ್ತಂತ ಅನುಷ್ಠಾನಕ್ಕೆ ಕುಂತೀವಿ, ನೀನು ಕೊಡ ಪೂಜೆ ಮಾಡು. ಇದು ಪವಾಡ. ಕುಂಬಾರ ಗುಂಡಯ್ಯನ ಮನೆಗೆ ಹೋಗಿ ಭಕ್ತಿನ ಹೋಗಿ ಮಣ್ಣಿನ ಕೊಡವನ್ನು ತಂದು ಅಲ್ಲಿ ಇಟ್ಟಾರಲ್ಲ, ಇಟ್ಟು ಪೂಜೆ ಮಾಡಿ ಬೆಳಗಿನ ಜಾವ ಒಂಟಿಗೆ ಅಲ್ಲಿ ತಪಸ್ಸನ್ನು ಮಾಡಿದ್ರು. ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವರ. ಬರ್ರಿ ಬರ್ರಿ ಬರ್ರಿ. ತಪಸ್ಸು ಮಾಡಿದಾಗ ಮುಂದೆ ಒಂದು ದಿವಸ ಹೋತ್, ಎರಡು ದಿವಸ ಹೋತ್, ಮೂರು ದಿವಸಕ್ಕೆ ಮಳೆ ಚಾಲು ಆಯ್ತು. ಅಂದ ಮಳೆ ಚಾಲು ಆಗಿದ್ದು ಇನ್ನೂ ಬಿಟ್ಟಿದ್ದಿಲ್ಲ. ಮತ್ತೆ ಈ ಕಾರ್ಯಕ್ರಮಕ್ಕೆ ಬೇಡ್ಕೊಂಡ್ರು ಯಾರು ಬಸ್ಸು ಬೇಡ್ತಾನೆ ಎಲ್ಲ ಕೂಡ್ಬೇಕಾದ್ರೆ ಬಸವನ ಕಾರಣ. ಅಲ್ಲಿದ್ದಾಳ ಬಸವ, ಬಸವ ಭೀಮ್ ಇದ್ದಂಗ, ಭಕ್ತಿಗೆ ಭೀಮ, ಭಕ್ತಿಯ ಬಸವ, ಭಕ್ತಿಯ ಭಂಡಾರಿ ಬಸವ ಅಂತ. ಬಸವ ಅನ್ನೋದಂತಲ್ಲಿ ಭಕ್ತಿ ಹೆಸರಿತತ. ಸೇವನ್ ಮಾಡ್ಯಾನ ಎರಡು ತಿಂಗಳಗಟ್ಲೆ. ನೋಡು ತಾಯಿ ಅಂದ ಕೇಳ್ಕೊಂಡನ. ಆ ತಾಯಿ ಹತ್ರ ಕೇಳಿದಾಗ ಎರಡು ಉದಿನ ಕಡೆ ಬೆಳಗಿಸಿ ಹಿಂಗ ಇದನ್ನ ಜ್ವಾಳಿ ನೀರು ಚಿಂಬಡಿಸಿ ಹಿಂಗ ಮಾಡಿದ್ರಿ ಕೈ. ಆ ಮಹಾತಾಯಿ ಪೂಜೆ ಮಾಡ್ತಕ್ಕಂಥ ಮಹಾತಾಯಿ ಮಲ್ಲಮ್ಮ ಅಂತೇಳಿ. ಅವಾಗ ಮಳೆ ನಿನ್ನಿಲಿಂದ ಹಿಡಿದು ಇವತ್ತಿಗೆ ಮಳೆ ಇಲ್ಲ, ನಿಂತಾರ ಮಳೆ ರಾಜ. ಈ ಕಾರ್ಯಕ್ರಮ ಯಾರು ತರಬ್ಯಾರ ಅಂತಂದ್ರ ಆ ಸೌರಾಷ್ಟ್ರ ಸೋಮೇಶ್ವರ ತರಿಬೇನ ಇಲ್ಲಿ ಎದ್ನಿದ್ರ ಎದ್ನಿದ್ರು ಎದ್ನಿದ್ರ ಆಗ್ಲಿದ್ರು ಎದ್ದು ಎದ್ದಿದ್ರಿ. ಇದು ಮಲ್ಲಮ್ಮ ತಾಯಿ ಅಂತೇಳಿ ಈ ಸಣ್ಣ ಮಗಳು ಆಕಿ ಇನ್ನೂ ಇಲ್ಲ ಮದುವೆ ಇಲ್ಲ. ಇಂಥ ಭಕ್ತಿ ಇಂಥ ಭಕ್ತಿ ಬರ್ಬೇಕಾದ್ರೆ ಎಲ್ಲರಿಗೂ ಬರೋದಿಲ್ಲ. ನೀವೆಲ್ಲ ಬರ್ ನೋಡೋನು, ಇಲ್ಲ ಇನ್ನೊಂದು ತಾಸು ಕುಂದ್ರಿ ನೋಡೋನು. ಐವತ್ತು ನಾಲ್ಕು ದಿವಸ ಅನುಷ್ಠಾನ ಮಾಡ್ಯಾರ ಗುಳಪ್ಪಜ್ಜರು. ನೀವು ಇನ್ನು ಎರಡು ತಾಸು ಕುಂದ್ರಿ ನೋಡು, ಕುಂದ್ರಕ್ಕಾಗತ್ತನು? ಆಗೋದಿಲ್ಲ, ಹೊಟ್ಟೆ ಹಸ್ತೈತಿ. ಯಾವ ಮುಗಿಸ್ತಾರ ಹಜಾರ್ ಅಂತೀರಿ. ಹಂಗ ಕಠೋರ ಮನಸ್ಸಿನಿಂದ ಆ ಮಹಾತಾಯಿ ಸಣ್ಣ ಮಗಳ ಹತ್ರ ಬರ್ಬೇಕಾದ್ರ ಆ ಜಗತ್ ಜನನಿ ನಿಮ್ಮ ಊರ ಗ್ರಾಮ ದೇವತೆ ಶಕ್ತಿ, ಈ ಭೂಮಿ ತಾಯಿ ಶಕ್ತಿ ಅಂತ ಸಣ್ಣ ಮಕ್ಕಳು ಬರ್ಬೇಕಾದ್ರ ಎಲ್ಲರಿಗೂ ಬರೋದಿಲ್ಲ, ದೊಡ್ಡರಿಗೆ ಬರ್ತೈತೇನು? ಹೋಗಯ್ಯಪ್ಪ, ನನ್ನ ಕೆಲಸ ಐತಿ, ನಾನು ಗಾಂಡಿ ಬಿಡ್ತಾ, ನಾನು ರೊಟ್ಟಿ ಮಾಡ್ಬೇಕು, ನಾನು ಗಿಟ್ಟಿ ಮಾಡ್ಬೇಕು, ಹಿಂಗಾಗ್ತಾವ. ಅದಕ್ಕ ತಾಯಂದಿರು ಶಕ್ತಿ ಹೆಚ್ಚಿರ್ತೈತಿ. ಅದಕ್ಕ ನಮ್ಮ ಗುಳಪ್ಪ ಶರಣರು ಬಂಗಾರ ಗುಣದಿಂದ ನಲವತ್ತು ವಾರದಿಂದ ವೀರೇಶ ಶರಣರ ವಂಶದಿಂದ ನಲವತ್ತು ವಾರದಿಂದ ಬಂಗಾರ ಗುಂಡಕ್ಕ ಹಬ್ಬಿತ್ತು ಬೆಳ್ಳಿ. ಆ ಬಂಗಾರ ಗುಂಡದ ಬೆಳ್ಳಿ ಹಬ್ಬ ಇವತ್ತೇನಾಯ್ತಂದ್ರ ಕೈರೋಡಿ ಗ್ರಾಮಕ್ಕ ಆ ಬಳ್ಳಿಯ ಕುಡಿ ಚಾಚೈತಿ, ಬಳ್ಳಿಯ ಕುಡಿ ಕೈರೋಡಿ ಗ್ರಾಮಕ್ಕೆ ಚಾಚೈತಿ. ಇನ್ನ ಗುರುಲಿಂಗಾರೂಢ ಸಿದ್ಧಾರೂಢ ಬೆಳ್ಳಿ ಸಂಗಾಪುರದಿಂದ ಸಾಗಿ ಹೂನೂರಿಗೆ ಬಂದು ಹೂನೂರು ಹೂವಿನ ವಾಸನೆ ತೆಗೆದುಕೊಂಡು ಹೂವಿನ ಬಳ್ಳಿ ಈ ಕೈರೋಡಿ ಗ್ರಾಮಕ್ಕೆ ಕುಡಿ ತಾಕಿ. ಆ ಹೂವನೂರಿನ ಕುಡಿ ಹೂವಿನ ಕುಡಿ ಬೆಳ್ಳಿ ಮತ್ತು ಮಲ್ಲೇಶಪ್ಪ ಶರಣರ ಕುಡಿ ಬೆಳ್ಳಿ ಎರಡು ಕೂಡಿ ಏನಾಗ್ಯವಂತಾರೆ ಕೈಲಾಸ, ಕೈರೋಡಿಗೆ ಕೈಲಾಸಕ್ಕೆ ಕೂಡ್ಯಾವ. ಅದಕ್ಕೆ ಇಲ್ಲಿ ಕೂಡಲ ಸಂಗಮ ಶರಣರು ಕೂಡ್ಯಾರ. ನೀವೆಲ್ಲ ಶರಣರದ್ರಿ, ಶರಣಂತ ಇದ್ರಿ, ನೀವೆಲ್ಲ ವರ್ಷಕ್ಕೆ ಮ್ಯಾ ಒಂದು ಅಮಾಸಿ ಹುಣ್ಣಿ ನಡ್ಕೋರಿ, ನಿಮ್ಮ ಬಂದು ಭವನಗಳು ದೂರ ಆಗ್ತಾವ, ಕಾಡಾಟಗಳು ದೂರ ಆಗ್ತಾವ. ಯಾಕಂದ್ರ ಏನು ನ್ಯಾಯ ಮಾಡ್ತಾರ ಕೋರ್ಟ್ನಾಗ ಸಾಕಷ್ಟು ಕೊಡ್ತಾರ, ಏನೋ ಅನಾರೋಗ್ಯ ಬಂದ್ರೆ ದವಾಖಾನೆ ಸಾಕಷ್ಟು ಕೊಡ್ತಾರ. ಅದನ್ನ ಇಲ್ಲಿ ಹಾಕ್ರಿ, ಕೊಡ್ರಿ, ನಿಮ್ಮ ಭಕ್ತಿ ಹೆಚ್ಚಾಗ್ತದ, ನಿಮ್ಮ ದೇವಸ್ಥಾನ ಬೆಳೀತೈತೆ, ಜಗತ್ತು ತುಂಬ ಈ ಕೈರೋಡಿ ಕೈಲಾಸಕ್ಕಂತ ಊರನ್ನ ಹಬ್ಬಲಿ ಅಂತಕ್ಕಂಥ ಎರಡು ಮಾತುಗಳನ್ನು ಹೇಳಿ ನಾಲ್ಕು ಮಾತುಗಳಲ್ಲಿ ಮುಗಿಸ್ತೀನಿ. ಜಯ ಮಂಗಲಂ, ಜಯ ನಮ ಪಾರ್ವತಿ ಶಿವಧರ್ಮ.
ಪ್ರಪ್ರಥಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗುರು ಹಿರಿಯರು ಹಾಗೂ ಶ್ರೀ ಜಂಗಮ ಮೂರ್ತಿಗಳು ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ದೀರ್ಘ ದೀರ್ಘ ನಮಸ್ಕಾರ ಸಲ್ಲಿಸುತ್ತಾ, ಈ ಅನುಷ್ಠಾನ ನಾವು ಇದು ಸೋಮನಾಥ ಅಗರಗುಂಡಕ್ಕೆ ಪುರಾಣಕ್ಕೆ ಹೋಗಿದ್ವಿ. ನಾವು ಈ ಮೃತ್ಯುಂಜಯ ಸ್ವಾಮಿಗಳು ವೀರಭದ್ರೇಶ್ವರ ಪುರಾಣ, ಅವ್ರು ವೀರಭದ್ರೇಶ್ವರ ಪುರಾಣ ಹೇಳ್ತಿದ್ರು, ನಾವು ಹಾಡ್ತಿದ್ವಿ. ಅಲ್ಲಿ ಸೋಮನಾಥ ದೇವಾಲಯ ಐತಿ, ಅದ್ಭುತ ಕಟ್ಟಾರ ಆ ಊರಿನವರು. ಅವರು ಬಂದಾರ ಇಲ್ಲಿ, ಬಸಪ್ಪ ಮುತ್ಯಾರು ಹಾಗೂ ನಮ್ಮ ಬಸವರಾಜಪ್ಪ ಕುಂಬಾರ ಹಿರಿಯರು ಬಂದಾರ. ಅದ್ಭುತ ಕಟ್ಟಾರ ಗುಡಿ. ಆ ಗುಡಿಗೆ ಮನಸೋತು ನಾವು ಪೂಜೆ ಊರು ಹೊರಗೆ ಐತೆ ಅದು, ಎಷ್ಟು ದೂರ ಐತೆ ಅಷ್ಟ. ಅಲ್ಲಿ ಹೋಗಿ ಜಳಕ ಪೂಜೆ ಅಲ್ಲೇ ಮಾಡ್ಕೊಂಡು ಊರಾಗ ಬರೋರು ನಾವು. ಸಾಯಂಕಾಲ ಪುರಾಣಕ್ಕೆ ಕುಂದ್ರೋರು.
ಆ ಸೋಮನಾಥ ನಾವು ಇಲ್ಲಿಗೆ ಬಂದ್ವಿ, ನಮ್ಮಿಂದ ಬಂದ ನನ್ನ ಸಾಕತ್ತಿದ್ ನಾನು. ಇಲ್ಲಿ ಬಂದಿಂದ ಸೀದಾ ಗುಡ್ಡಕ್ಕೆ ಬಂದೀವಿ ನಾವು ಕೆಲ್ಸಕ್ಕೆ. ಅದ ವಿಚಿತ್ರ ಆಯ್ತು ನನಗೆ. ಏನು ನಮ್ಮಲ್ಲಿ ನಾವು ಪೂಜೆ ನಮ್ಮ ಭಕ್ತಿ ಮೆಚ್ಚಿದ್ನು ಏನು ಶಿವ ಗೊತ್ತಿಲ್ಲ. ಇಲ್ಲಿ ಬಂದ್ವಿ, ಇದು ಸೋಮನಾಥನ ಗವಿನ ಇದು ಮೊದಲ, ಅದೆಲ್ಲ ಬಿದ್ದು ಬಿಟ್ಟಿತ್ತು. ಅದಕ್ಕೇನು ಗೋಪುರ ಎಲ್ಲ ಏನಿಲ್ಲ, ಗವಿ ಅದು ಮೊದಲ. ಅದನ್ನು ಈ ಶರಣರು ಇಲ್ಲಿ ನಮ್ಮಲ್ಲಿ ಬರ್ತಿದ್ರಲ್ಲ, ಅವರು ಒಂದು ರೀತಿ ನೋಡಿ ನಮ್ಮ ಅಣ್ಣರು ಆಗಬೇಕು ಅವರು ನನಗೆ. ಆದರೆ ಗುರು ಅವರು ನನಗೆ ಹೆಂಗಂದ್ರೆ ಶಿಕ್ಷಾಗುರು. ದೇವಿ ಪುರಾಣವನ್ನು ಕೈಯಲ್ಲಿ ಕೊಟ್ಟು ಆ ದೇವಿಯನ್ನು ಸಾಕ್ಷಾತ್ಕರಿಸ್ಕೋ ಅಂತೇಳಿ ಆಶೀರ್ವದಿಸಿದಂಥ ಗುರು ಆತ ಶಿಕ್ಷಾಗುರು. ನನ್ನ ದೀಕ್ಷಾಗುರುಗಳಾದಂಥ ಶ್ರೀ ವೇದಮೂರ್ತಿ ಅಮರಯ್ಯ ಸ್ವಾಮಿಗಳು ಸಾಕಿನ್ ರಕ್ಕಸಿ ಹಿರೇಮಠ ಅವರಿಗೂ ನನ್ನ ದೀರ್ಘದಂಡ ನಮಸ್ಕಾರಗಳು. ಹಾಗೂ ವೇದಮೂರ್ತಿ ಶ್ರೀ ಶಶಿಧರ ಸ್ವಾಮಿಗಳು ಕೈರವಾಡಿ ಆ ಗುರುಗಳಿಗೂ ನನ್ನ ದೀರ್ಘದಂಡ ನಮಸ್ಕಾರ ಸಲ್ಲಿಸಿ ಒಂದು ವಿಷಯ ಹೇಳ್ಬೇಕಪ್ಪ ಅಂದ್ರೆ ನಮಗೆ ಆಸೆ ಹುಟ್ಟಿತು, ಒಟ್ಟು ಈ ಸೋಮೇಶ್ವರ ದೇವಾಲಯವನ್ನು ನಿರ್ಮಾಣ ಆಗ್ಬೇಕಿದು, ಕೈಲಾಸ ಆಗ್ಬೇಕು. ಮೊದಲು ಅಂತಿದ್ರು ಕೈರವಾಡಿ ಕೈಲಾಸ ಕೈರವಾಡಿ ಕೈಲಾಸ ಅನ್ನೋರು, ಯಾಕಂತಾರ ಅನ್ನೋನು. ಅದು ಈಗ ನನಗೆ ನೆನಪಿಗೆ ಬರಾಕತ್ತೈತಿ, ಅದು ಇನ್ಮೇಲೆ ಸಾಕ್ಷಾತ್ಕಾರ ಆಗುತ್ತೆ ಅಂತೇಳಿ ಅನ್ಸಾಕತ್ತೈತಿ ನನಗೂ. ಆದ್ದರಿಂದ ನಾನು ಅನುಷ್ಠಾನ ಕುಂತಾಗ ನಮ್ಮ ಬಂಗಾರ ಗುಂಡದವರು ದೈವನ ಹರಿದು ಬರಾಕತ್ತು. ನಾನು ಹೆಚ್ಚಿಗೆ ಊರಾಗಿಲ್ಲ ಮೊದಲಿಂದ ಆದ್ರೂ ಬಾಗಲಕೋಟೆಗೆ ಹನ್ನೆರಡು ವರ್ಷ ಸಾಲಿ ಶಾಲೆಗೆ ಹೋದೆ. ನನಗೆ ಹೆಚ್ಚಾಗಿ ಯಾರು ಪರಿಚಯನೇ ಇಲ್ಲ. ಅವರು ನಾ ಇಲ್ಲಿ ಅನುಷ್ಠಾನ ಕುಂತಾಗ ಸಾಗರ ಬಂದಂಗೆ ಬರಾಕೈತಿ. ಇದೇನಪ್ಪ ಅನ್ಯ ಇವ್ನಿಗೆ ಹೋದ್ರಾಗ ಒಬ್ಬಾಕೇನು ಮಾಡ ನಮ್ಮ ಮಗಳಾಗಬೇಕು ಬಂದು ಅಳಾಕತ್ತಿದ್ಲು. ಯಪ್ಪ ಅಲ್ಲಿ ಅಷ್ಟೈತಿ ಎಲ್ಲ ಈ ಬಿಟ್ಟು ಇಲ್ಲಿ ಬಂದು ಕುಂತಂತ ಅಳಾಕತ್ತಿದ್ಲು. ಇನ್ನೊಬ್ರು ಮದ್ರಿ ಹನುಮಂತ ಅಂತೇಳಿ ನಾವು ಕಾಕಾರ ಅಂತೀವಿ ನಾವು, ಯಾಕಂದ್ರೆ ನಾವು ಸಂಸಾರಿಕ ಶರಣರು, ಯಾರಿಗೆ ಕಾಕಾರ ಅಣ್ಣಾರ ಅನ್ನೋದನ್ನ ಮಾತಿಲ್ಲ ನಮ್ಗೆ. ಅವರು ನಮ್ಮ ಹನುಮಂತ ಕಾಕಾರ ಅವರು ಅಳಾಕತ್ತಿದ್ರು. ಯಾಕೆ ಅಳ್ತೀರಿ, ಅಳಕ್ಕೆ ಹೋಗ್ಬೇಡ್ರಿ, ನಮ್ಮ ಅಪ್ಪಾರು ನಮ್ಮ ಮುತ್ಯಾರು ನನಗೆ ಆಸ್ತಿ ಆಸ್ತಿ ಕೊಟ್ರ. ಏನಪ್ಪ ಅಂದ್ರೆ ನೀವೆಲ್ಲ ಬಂದಿರಲ್ಲ ದೈವರು, ಅವ್ರಲಿಂದ ನೀವು ಬಂದಿರಿ, ನನ್ನಿಂದ ನೀವು ಬಂದಿಲ್ಲ. ಅವ್ರ ಮೇಲೆ ಅಭಿಮಾನದಿಂದ ಬಂಗಾರಲಿಂದ ಈ ಜನ ಬಂದಿರಿ ನೀವು. ಇಷ್ಟೊಂದು ಆಸ್ತಿ ಗಳಿಸ್ಯಾರ ನಮ್ಮ ಶರಣರು ಅಂತ ನನಗ ದಿಗ್ ಭ್ರಮೆ ಆಯ್ತು. ಇದೆಂಥ ಆಸ್ತಿ, ಇಷ್ಟೆಲ್ಲ ಜನರು ಬಂದಾರ, ಅದೇ ಆನಂದ ಆಯ್ತು ನನಗೆ. ಆದ್ದರಿಂದ ಅವರು ನನಗೆ ಅದೇ ದೊಡ್ಡ ಆಸ್ತಿ. ಆದ್ದರಿಂದ ಈ ಎಲ್ಲ ಸುತ್ತಲಿನ ಗ್ರಾಮಸ್ಥರು ನಾವು ನೀವು ಕೂಡಿ ಸೋಮನಾಥ ದೇವಾಲಯವನ್ನು ನಿರ್ಮಿಸಿ ಆ ಶರಣರ ಆಸೆಯಂತೆ ಅದನ್ನು ಮಾಡಬೇಕು ಅಂತೇಳಿ ಎಲ್ಲರಲ್ಲಿ ಕೇಳಿಕೊಂಡು ನಾನು ಎರಡು ಮಾತು.